ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮ್ಗೆ, ಬೆಳಗ್ಗೆ ಎದ್ದ ಕೂಡಲೇ ಪ್ರತಿಯೊಂದು ಮನೆಯಲ್ಲೂ ಒಲೆ ಹಚ್ಚಿದ ಕೂಡಲೇ ಸ್ಟಾರ್ಟ್ ಮಾಡೋದೇ ಚಹಾ ಅಂತ ಅನ್ಕೋತೀನಿ. ಆದರೆ ಕೆಲವೊಬ್ಬರು ಸಾಕಷ್ಟು ಜನ ಅವಾಯ್ಡ್ ಮಾಡ್ತಾರೆ, ಚಹಾದ ಕುಡಿಯಂಗಿಲ್ಲ, ಬೆಳಗಿನ ರೂಟೀನ ಚೇಂಜ್ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ನಮ್ಮ ಮನೆಯೊಳಗೆ ಇದು ರೂಢಿ ತಪ್ಪಿಲ್ಲ ರೀ ಫ್ರೆಂಡ್ಸ. ತಪ್ಪಿಸ್ಬೇಕಂದ್ರೂ ಕೂಡ ಅದು ಆಗಂಗಿಲ್ಲ ಅನಿಸುತ್ತೆ. ಯಾಕಂದ್ರೆ ನಾವೇ ಅದಕ್ಕೆ ಚಾಕ ಅಷ್ಟು ಅಟ್ಯಾಕ್ ಆಗಿಬಿಟ್ಟಿವಿ ಅಂದ್ರೆ ಅದು ಇರಲಾರ್ದೆ ಬೆಳಗ್ಗೆ ಏನೂ ಆಗಂಗಿಲ್ಲ ಅನ್ನುವ ಮೈಂಡ್ಸೆಟ್ನವರು ನಾವು ಆಗಿಬಿಟ್ಟಿವಿ ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆನೇ ಸ್ಟಾರ್ಟ್ ಆಗೋದೆ ಚಹಾ ಹಿಡ್ಕೊಂಡು ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಇದ್ದು, ಯಾಕಂದ್ರೆ ನಮ್ಮ ಮನೆಯವ್ರು ಕೂಡ ಕಂಪ್ನಿಗೆ ಹೋಗ್ತಾರೆ, ಚಿನ್ನು ಸ್ಕೂಲಿಗೆ ಹೋಗ್ತಾನೆ. ಹಾಗೆ ಇವತ್ತು ಬೆಳಗಿನ ನಾಷ್ಟಕ್ಕಂಥೇಳಿ ಚಿರೋಟಿ ರವೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ. ಈ ರೆಸಿಪಿ ಬೇಕಿದ್ದರೆ ನಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಕಮೆಂಟ್ ಮುಖಾಂತರ ತಿಳಿಸಿದ್ರೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈ ವಿಡಿಯೋದೊಳಗೆ ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಇದು ಆಗ್ತಾಯಿದೆ, ಅಂದರೆ ಅಳಗ್ಯಾಡ್ತಾ ಇದೆ. ನಮ್ಮ ಚಿನ್ನು ವಿಡಿಯೋ ಮಾಡಿರೋದ್ರಿಂದ ಒಂದು ಸ್ವಲ್ಪ ಅವನ ಕೈ ಮೂಮೆಂಟ್ ಆಗಿರೋ ಕಾರಣ ಒಂದು ಸ್ವಲ್ಪ ವಿಡಿಯೋ ಅಷ್ಟೊಂದು ಇದು ಕಾಣಿಸ್ತಾ ಇಲ್ಲ ನನಗೆ. ಆದರೂ ಕೂಡ ನನ್ನ ಅಷ್ಟು ಸಣ್ಣ ಅಳಿಯ ಕೂಡ ನನಗೆ ವಿಡಿಯೋದೊಳಗೆ ಹೆಲ್ಪ್ ಮಾಡ್ತಾನೆ ಅನ್ನೋದೇ ಖುಷಿ. ಅವ ಹಾಕಿ ಅವ ಮಾಡಿರುವ ವಿಡಿಯೋ ಅಂತೂ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೊಳ್ಳೇಬೇಕು. ಇಲ್ಲಾಂದ್ರೆ ಅವನು ನೆಕ್ಸ್ಟ್ ಅಪ್ಲೋಡ್ ಮಾಡಿದ ದಿನಾನೇ ಅವನಿಗೆ ತೋರಿಸ್ತ್ರೇ ಸುಮ್ಮನೆ ಇರೋದು. ಈಗ ಆರು ಜನ ಇದ್ದೀವಿ, ಆರು ಜನಕ್ಕೆ ಪ್ಲೇಟ್ನ ಹಾಕ್ಕೊಂಡಿದ್ದೀನಿ. ನಮ್ಮ ಚಿನ್ನು ನಾ ಒಯ್ದು ಕೊಡ್ತೀನಿ ಅಂದರೆ ಇಲ್ಲ ನಾನು ಕೊಡ್ತೀನಿ, ನೀ ವಿಡಿಯೋ ಮಾಡಿ ಮಾಮಿ ಅಂಥೇಳಿ ನಮ್ಮ ಚಿನ್ನು ತಂದು ಕೊಡ್ತಾ ಇದ್ದಾರೆ ಎಲ್ಲರಿಗೆ, ಅವರ ಅಜ್ಜಿ ತಾತ ಹಾಗೆ ಅವ್ರ ಮಾವಂದಿರಿಗೆ. ನಮ್ಮ ತಂಗಿ ಕೂಡ ಅವನೇ ತಂದು ಕೊಡ್ತಾ ಇದ್ದಾರೆ ಫ್ರೆಂಡ್ಸ, ಕಾಣಿಸ್ತಾ ಇರ್ಬೋದು. ನಮ್ಮ ತಂಗಿದ ಹಿಂದಿನ ವಿಡಿಯೋ ನೋಡೋದ್ರಂತೂ ಗೊತ್ತಿರುತ್ತೆ, ಅವಳು ಕೂಡ ಒಂದು ಸ್ವಲ್ಪ ಕಾಲಿಗೆ ಪ್ಲಾಸ್ಟರ್ ಇರೋ ಕಾರಣ ತಿರುಗಾಡ ಹೋಗಂಗಿಲ್ಲ, ರೂಮಲ್ಲೇ ಕೂತಿದ್ದಳು. ನಾನು ಕೂಡ ಮಾಮಿ ನಿನ್ಗೆ ತಂದು ಕೊಡ್ತೀನಿ, ನೀನು ಕುಂದ್ರಿ ಇಲ್ಲೇ ಅಂತೇಳಿ ನನಗೂ ಕೂಡ ನನ್ನ ಅಳಿಯ ನಾಷ್ಟನ ತಂದು ಕೊಟ್ಟರೆ ಫ್ರೆಂಡ್ಸ್.
ಎಲ್ಲರೂ ಕೂಡ ಹಾಲಲ್ಲಿ ನಾಷ್ಟ ಮಾಡ್ತಾಯಿದ್ದಾರೆ. ನಾನು ಮತ್ತು ನನ್ನ ತಂಗಿ ಕೂಡಿ ರೂಮಲ್ಲಿ ಕೂತು ನಾಷ್ಟಾನ ಮಾಡ್ಕೋತಾ ಇದ್ರು ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ತಂಗಿಗೆ ಜಾಸ್ತಿ ನಡೆಯೋಕ್ಕಾಗಂಗಿಲ್ಲ, ಅವಳೊಬ್ಳಿಗೆ ಕೂತು ನಾಷ್ಟ ಮಾಡೋದು ಕೂಡ ಒಬ್ಬರಿಗೆ ಆದರೆ ನಾಷ್ಟ ಮಾಡಂಗೆ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ಇಬ್ಬರು ನಾವು ಡೈಲಿ ಅಕ್ಕ ತಂಗಿ ಕೂತು ಒಳಗಡೆನೆ ಅಂದರೆ ರೂಮಲ್ಲಿನೇ ಕುಂತು ಊಟ ಮಾಡೋದು, ರೂಮಲ್ಲಿನೇ ಕುಂತು ನಾಷ್ಟ ಮಾಡೋದು. ಈಗ ಲಾಸ್ಟಲ್ಲಿ ನಾನು ನನ್ನ my favourite ಅಂದರೆ ನನ್ನ ಫೇವ್ರೇಟ್ ಗೆಣಸ ಹಾಲು ಸಕ್ಕರೆನ ತಿಂತಾಯಿದ್ದೀನಿ ಫ್ರೆಂಡ್ಸ. ಕೆಲವೊಬ್ರಿಗೆ ಗೆಣಸ ಮಜ್ಜಿಗೆ ಉಪ್ಪು ಹಾಕೊಂಡು ತಿಂತಿರ್ತಾರೆ, ನಾನು ಹಾಲು ತುಪ್ಪ ಸಕ್ಕರೆನ ಹಾಕ್ಕೊಂಡು ಗೆಣಸನ್ನ ತಿನ್ನೋದ್ರಿ ಫ್ರೆಂಡ್ಸ. ನೀವು ಯಾರಾದರೂ ಮಜ್ಜಿಗೆ ಹಾಕ್ಕೊಂಡು ತಿನ್ನೋರಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ನೋಡಿರಿ, ನೆಕ್ಸ್ಟ್ ನಾನು ಮಧ್ಯಾಹ್ನದಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಬೆಳಗಿನ ಎಲ್ಲ ರೊಟೀನ ಮುಗಿಸ್ಕೊಂಡು ಒಂದು ಸ್ವಲ್ಪ ರೂಮ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಅಮಾವಾಸ್ಯೆ ಇರೋ ಕಾರಣ ಇವತ್ತೇ ಮನೆ ಒಂದು ಸ್ವಲ್ಪ ಕ್ಲೀನಿಂಗು, ವಿಂಡೋಸ್ ಆಗಿರ್ಬೋದು, ಟೇಬಲ್ಸ್ ಆಗಿರ್ಬೋದು ಎಲ್ಲನ ಕ್ಲೀನ್ ಮಾಡ್ಕೊಂಡ್ರೈತೆ. ಆಮೇಲೆ ಪರ್ಸಿನ ಕ್ಲೀನ್ ಮಾಡಿಕೊಂಡು ನಾಳೆ ಬೆಳಗ್ಗೆ ಅಮಾವಾಸ್ಯೆ ಮಾಡಬೇಕು, ಅಷ್ಟರಲ್ಲಿ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಆಗಂಗಿಲ್ಲ ಅಂಥೇಳಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ನಾಳೆ ಕೆಲಸನ ಇವತ್ತು ಪ್ರಿಪ್ರೇಷನ್ ಮಾಡಿಕೊಂಡು ಐಡಿಯಾ ಮಾಡಿಕೊಂಡೆ ಮಾಡುವಂಥ ಒಂದು ಹೆಣ್ಮಕ್ಳ ಮೈಂಡ್ ಇರುತ್ತೆ ಅಂತ ನಾ ಅಂದ್ಕೊಂಡಿದ್ದೀನಿ ರೀ. ನೀವು ಕೂಡ ಅದೇ ರೀತಿ ಸೇಮ್ ಥಿಂಕ್ ಮಾಡ್ತಿದ್ರೆ ಸೇಮ್ ನನ್ನ ಥರನೇ. ಆಲ್ರೆಡಿ ಒಂದು ತಿಂಗಳು ಆಗ್ತಾ ಬತ್ರಿ ಫ್ರೆಂಡ್ಸ. ನಾನು ಊರಿಗೆ ಹೋಗಿದ್ದೆ, ಹಾಗೆ ನನ್ನ ತಂಗಿ ಕೂಡ ಊರಿಗೆ ಹೋಗಿದ್ದಳು. ಇಷ್ಟೆಲ್ಲ ಡೈಲಿ ಅತ್ತಿಗೆ ಮನೆ ಕೆಲಸ ಮಾಡೋದ್ರಲ್ಲೇ ಅವರಿಗೆ ಸಾಕಾಗಿ ಸುಸ್ತಾಗಿಬಿಟ್ಟಿತ್ರಿ. ಅದ್ರಂದ್ರೆ ಇಷ್ಟೆಲ್ಲ ಕ್ಲೀನಿಂಗ್ಗಳು ಅಂದರೆ ವಾರಕ್ಕೊಂದು ಸರಿ ಆದರೂ ನಾವು ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊಂಡ್ರೇ ಮನೆ ಕ್ಲೀನಾಗಿ ಕಾಣಿಸೋದು. ಎಷ್ಟೇ ನಾವು ಕ್ಲೀನ್ ಇಟ್ಟರು ಕೂಡ ಈ ವಿಂಡೋಸಿಂದ ಡಸ್ಟ್ ಅನ್ನೋದು ಬಂದೇ ಬರುತ್ತೆ ರೀ ಫ್ರೆಂಡ್ಸ. ಎಷ್ಟು ನಾವು ಕ್ಲೀನ್ ಮಾಡ್ತೀವಿ ಪ್ರತಿನಿತ್ಯ ಮಾಡಿದರೂ ಕೂಡ ನೆಕ್ಸ್ಟ್ ಡೇ ನೋಡಿದ್ರೆ ಅದೇ ರೀತಿಯೇ ಡಸ್ಟ್ ಕುಂತ್ಬಿಟ್ಟಿರ್ತದೆ. ಆದರೂ ಸಾಕಷ್ಟು ದಿನಗಳಾಗಿತ್ತು ಇದು ವಿಂಡೋಸ್ನ ಒರೆಸ್ಕೊಂಡಿರಲಿಲ್ಲ, ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಯಾಕಂದ್ರೆ ಗೊತ್ತೇ ಇದೆ ನನ್ನ ಎಲ್ಲ ಹಿಂದಿನ ವಿಡಿಯೋ ನೋಡಿದ್ರೆ ಮಂಡೇ ನಾ ಬೆಳಗ್ಗೆ ಪುಣಾಗೆ ಬಂದಿರೋದು. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಇದು ಬುಧವಾರ ವಿಡಿಯೋಸ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೋಮ ಅಂದರೆ ಅಮಾವಾಸ್ಯೆ, ಅವತ್ತರ ಅಮಾವಾಸ್ಯೆ ನೆಕ್ಸ್ಟ್ ಡೇ ಇರೋ ನಾಳೆ ಇದೆ ರೀ ಫ್ರೆಂಡ್ಸ. ಇವತ್ತಿನ ದಿನ ಕ್ಲೀನ್ ಮಾಡ್ಕೋತಾ ಇರೋದ್ರು ಅಮಾವಾಸ್ಯೆನೂ ಆಯಿತು, ಹಾಗೆ ಭಾಳಷ್ಟು ದಿನಗಳಿಂದ ಇದು ಡಸ್ಟ್ ಕೂಡ ಜಾಸ್ತಿನೇ ಕಾಣಿಸ್ತಾ ಇತ್ತು. ಅದ್ರ ಸಲುವಾಗಿ ಮಧ್ಯಾಹ್ನ ಒಂದು ಸ್ವಲ್ಪ ನನ್ನ ಕೆಲಸನ ಬಿಡು ಮಾಡಿಕೊಂಡು, ಕೆಲಸ ಅಂತೇನಿಲ್ಲ ರೀ, ಹೆಣ್ಮಕ್ಳಿಗೆ ಪ್ರತಿ ನಿಮಿಷ ಕೂಡ ಕೆಲಸ ಇರ್ತದೆ. ಆದ್ರೆ ಅಷ್ಟಷ್ಟಲ್ಲೇ ಮಧ್ಯ ಮಧ್ಯದೊಳಗೆ ನಾವು ರೆಸ್ಟ್ ಮಾಡಿಕೊಂಡು ಕೆಲಸ ಮಾಡ್ತಿರ್ತೀನಿ ನಾನು ಯಾವಾಗಲೂ. ನನ್ಗೆ ಪೂರ್ಣ ಇಡೀ ದಿನ ಬೆಳಗ್ಗೆ ಹಿಡ್ಕೊಂಡು ಸಾಯಂಕಾಲ ತನಕ ಕೆಲಸ ಮಾಡೋದು ಮೊದಲಿತ್ತು ರೀ ಫ್ರೆಂಡ್ಸ್. ಅಂದರೆ ಮೊದಲು ಆ ರೀತಿ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡೋದಂದ್ರೆ ಸಾಯಂಕಾಲ ತನಕ ಇನ್ನೂ ಏನಾದರೂ ಮಾಡಬೇಕನ್ನೋ ವಿಚಾರ ಇರ್ತಿತ್ತು, ಆ ರೀತಿ ಎನರ್ಜಿ ಇತ್ತು. ಆದರೆ ಇತ್ತೀಚೆಗಂತೂ ಒಂದು ಒಂದು ಸ್ವಲ್ಪ ಕೆಲಸ ಕಿಚನ್ ಒಳಗೆ ಮಾಡಿ ಬನ್ನಿ ಅಂದ್ರೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರೇ ನನ್ಗೆ ನೆಕ್ಸ್ಟ್ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಅಷ್ಟಷ್ಟೇ ಡೈಲಿ ಒಂದು ಸ್ವಲ್ಪ ಇವತ್ತು ಇವೆರಡು ರೂಮ್ ಕ್ಲೀನ್ ಮಾಡಿಕೊಂಡ್ರೆ ನಾಳೆ ಹಾಲು ಕಿಚನು ಈ ರೀತಿ, ಆಮೇಲೆ ನಾಡಿದ್ದು ಇನ್ನೊಂದು ಬಾಲ್ಕನಿ, ಆ ರೀತಿ ಒಂದೊಂದು ಪ್ರತಿದಿನ ಒಂದೊಂದು ಕ್ಲೀನ್ ಮಾಡಿಕೊಂಡ್ರೆ ನನಗೆ ಈಸಿ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ.
ಹಾಗೆ ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು ಅಂದ್ರೆ ಫ್ರೆಂಡ್ಸ, ನನಗೆ ಒಬ್ಬರು ಬ್ರದರ್ ಕಮೆಂಟ್ ಹಾಕಿದ್ರು, ಸಿಸ್ಟರ್ ರೈತರ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರ, ರೈತರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ನಿಮ್ಗೆ ಅಂತೇಳಿ. Thank you brother. ಇದೇ ರೀತಿ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಮುಖಾಂತರ ನಿಮ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಿಮ್ಮದು ಯಾವೂರು ಕೂಡ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ ಬ್ರದರ್. ಈ ವಿಡಿಯೋ ನೋಡ್ತಿದ್ರೆ ನಂದು ಬಂದಾಳ್ ಅಂತೇಳಿ ಒಂದು ಗ್ರಾಮ, ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲೆ ಬಂದಾಳ್ ಅಂತೆ ನನ್ನ ಗ್ರಾಮ. ನಾನು ಕೂಡ ಒಬ್ಬ ರೈತರ ಮಗಳು, ಹಾಗೆ ರೈತರ ಸೊಸೆ. ನನ್ನ ಆಲ್ರೆಡಿ ಎಲ್ಲ ಹಿಂದಿನ ವಿಡಿಯೋ ನೋಡಿದ್ರಂತರ ಗೊತ್ತಿರುತ್ತೆ, ನಂದು ಸಿಟಿ ಫ ಸಿಟಿಯಲ್ಲಿ ಜೀವನ ಹಾಗೆ ಹಳ್ಳಿಯಲ್ಲಿ ಜೀವನ ಎರಡರದಲ್ಲಿ ನಾನು ಜೀವನನ ಮಾಡಿ ಸಾಗಿಸ್ತಾ ಇದ್ದೀನಿ ರೀ ನನ್ನ ಜೀವನ. ಯಾಕಂದ್ರೆ ಪರಿಸ್ಥಿತಿ ಅನ್ನೋದು ಎಲ್ಲದಕ್ಕೆ ಅಡ್ಜಸ್ಟ್ ಮಾಡಿಬಿಡ್ತದೆ. ನಾ ಮೊದಲಿರೋದು ಬಂದಾಳದಾಗ ಹಳ್ಳಿ ಒಳಗೆ ಹೊಲ್ದನ್ ಕೆಲಸ ಮಾಡ್ಕೊತ ಒಬ್ಬ ರೈತನ ಹೆಂಡತಿಯಾಗಿ ಇದ್ದೆ ರೀ ಫ್ರೆಂಡ್ಸ. ಆದ್ರೆ ಇತ್ತೀಚೆಗೆ ನನ್ನ ಪರಿಸ್ಥಿತಿ, ನನ್ನ ಟೈಮು ಬೇರೆ ಬೇರೆ ರೀತಿ ಕನ್ವರ್ಟ್ ಆಗಿ ಬೇರೆ ರೀತಿ ನನ್ನ ಜೀವನನ ಸ್ಟಾರ್ಟ್ ಆಗಿದೆ ರೀ ಫ್ರೆಂಡ್ಸ. ಎರಡೂ ವಾತಾವರಣಕ್ಕೂ ಹೊಂದ್ಕೊಳ್ಳುವಂಥ ಒಂದು ಮೈಂಡ್ಸೆಟ್ನ ದೇವ್ರು ನನಗೆ ಸೃಷ್ಟಿ ಮಾಡಿಬಿಟ್ಟಾನ ಅನಿಸುತ್ತೆ. ಯಾಕಂದ್ರೆ ಸಿಟಿ ಒಳಗಿದ್ದು ಹಳ್ಳಿ ಒಳಗೆ ಹೋಗಿ, ಮತ್ತೆ ಹಳ್ಳಿ ಒಳಗಿಂದ ಸಿಟಿ ಒಳಗೆ ಬಂದು, ಮತ್ತೆ ಹಳ್ಳಿ ಒಳಗೆ ಹೋಗಿ, ಮತ್ತೆ ಈಗ ಸಿಟಿ ಒಳಗೆ ರಿಟರ್ನ್, ಈ ರೀತಿ ನನ್ನ ಜೀವನದ ಸರ್ಕಲ್ ಆಗಿಬಿಟ್ಟಿದೆ ರೀ ಫ್ರೆಂಡ್ಸ. ಯಾಕಂದ್ರೆ ಒಂದೇ ತವಲಿದ್ದು ಒಂದೇ ರೀತಿ ಜೀವನ ಆಗಿಲ್ಲ ರೀ ಬ್ರದರ್ ನಂದು. ನಂದು ಸಿಟಿ ಜೀವನನೂ ನೋಡಿದ್ದೀನಿ, ಹಳ್ಳಿ ಜೀವನನೂ ನೋಡಿದ್ದೀನಿ. ಮೊದಲು ಹುಟ್ಟಿರೋದು ಹಳ್ಳಿ ಒಳಗೆ, ಮದುವೆಯಾಗಿ ಬಂದಿದ್ದು ಸಿಟಿಗೆ, ಮತ್ತೆ ರಿಟರ್ನ್ ಹಳ್ಳಿಗೆ ಹೋಗಿದ್ದು, ಮತ್ತೆ ರಿಟರ್ನ್ ಸಿಂದಗಿ ಬಂದಿದ್ದು, ಸಿಂದಗಿಯಿಂದ ಕರೋನಾ ಬಂದ ಕೂಡಲೇ ಮತ್ತೆ ರಿಟರ್ನ್ ಹಳ್ಳಿಗೆ ಹೋಗಿದ್ದು. ಹಳ್ಳಿ ಜೀವನ ಅಡ್ಜಸ್ಟ್ ಆಗಿ ಒಳ್ಳೆ ರೀತಿಲಿಂದ ನನ್ನ ರೊಟೀನ ಸ್ಟಾರ್ಟ್ ಆಗಿತ್ತು. ಆದರೆ ಮತ್ತೆ ನನ್ನ ಅನಿವಾರ್ಯ ಪರಿಸ್ಥಿತಿಯಿಂದ ಮತ್ತೆ ನನಗೆ ಸಿಟಿ ಜೀವನನ ದೇವರು ಆಯ್ಕೆ ಮಾಡಿ ಕೊಟ್ಬಿಟ್ಟನ್ರಿ ಬ್ರದರ್. ಅದ್ರ ಸಲುವಾಗಿ ನಾನು ರೈತರಂದರೆ ನನಗೆ ತುಂಬಾ ಹೆಮ್ಮೆ ಇದೆ, ತುಂಬಾ ಪ್ರೀತಿ ಇದೆ, ತುಂಬಾ ವಿಶ್ವಾಸ ಇದೆ. ರೈತರ ಮೇಲೆ ಅಂತೂ ಅಪಾರವಾದ ಗೌರವ ಇದೆ ನನಗಂತ. ಈ ವಿಡಿಯೋ ಮುಖಾಂತರ ನೀವು ಹೇಳಿರುವಂಥ ಒಂದು ಕಮೆಂಟ್ಗೆ ನನಗೆ ರಿಪ್ಲೈ ಕೊಡಬೇಕು ಅಂತ ಸಾಕಷ್ಟು ಸಾರಿ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ನಿಮ್ಮ ಕಮೆಂಟ್ಗೆ ಉತ್ತರ ಕೊಟ್ಟಿದ್ದೀನಿ ಅನ್ಬೋದು. ಯಾಕಂದರೆ ನೀವು ರೈತರ ಬಗ್ಗೆ ಅಂತ ಹೇಳಿದ ಕೂಡಲೇ ನನಗೂ ಕೂಡ ಖುಷಿ ಆಯಿತು. ಯಾಕಂದರೆ ನಾನೊಬ್ಬ ರೈತರ ಮಗಳು, ರೈತನ ಹೆಂಡತಿ ಕೂಡ ಆಗಿದ್ದೆ. ಆದರೆ ಈಗ ಬೇರೆ ರೀತಿ ಕನ್ವರ್ಟ್ ಆಗಿ ಜೀವನ ಸ್ಟಾರ್ಟ್ ಆಗಿದೆ ರೀ ಫ್ರೆಂಡ್ಸ. ಇವತ್ತಿಂದ ವಿಡಿಯೋದೊಳಗೆ ನನಗೆ ಜಾಸ್ತಿ ವಿಡಿಯೋ ಕ್ಲಿಪ್ನ ಅಷ್ಟೊಂದು ಆ್ಯಡ್ ಮಾಡ್ಕೊಳಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಡೈಲಿ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ನೋಡಿ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯಗಳು ಧನ್ಯವಾದಗಳು. ಅದೇ ರೀತಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಕೂಡ ನಮಗೂ ಒಂದು ಸ್ವಲ್ಪ ಮೋಟಿವೇಶನ್ ಆಗುತ್ತೆ, ನಮ್ಮ ವಿಡಿಯೋನ ಇಷ್ಟಪಡ್ತಾ ಇದ್ದಾರೆ ಅಂಥೇಳಿ. ಹಾಗೆ ಒಂದು ಕಮೆಂಟ್ ಹಾಕಿದ್ರು ಕೂಡ ಅಂತೂ ಇನ್ನೂ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.